ಇಷ್ಟೆಲ್ಲ ಜೀವಿಗಳಿದೆ ಪ್ರಪಂಚದಲ್ಲಿ, ಎಲ್ಲರಿಗೂ ಆಹಾರ ಬೇಕು ಅಲ್ವಾ? ಇಲ್ಲದೆ ಸಾಯುವವರು ಸೊರಗುವವರು ಎಷ್ಟು ಮಂದಿ ಪ್ರಪಂಚದಲ್ಲಿ? ಈ ತುತ್ತಿನ ಚೀಲ ಅದು ಇಲಾಸ್ಟಿಕ್, ಅದು ಅದು ಅಂದರೆ ತುಂಬಿದಂತೆ ತುಂಬಿದಂತೆ ದೊಡ್ಡದಾಗ್ತಾ ಹೋಗ್ತದೆ ಅದು. ನೋಡಿ, ಅದೊಂದು ಹೊಟ್ಟೆ ಒಂದು ಅವಯವ ಹೇಗಿದೆ ನೋಡಿ ಅಂತ, ಬೇರೆ ಯಾವ ಅವಯವೂ ಹಾಗಿಲ್ಲ ಅಂತ. ಹೊಟ್ಟೆ ಮಾತ್ರ ಹೇಗಿದೆ ಅಂದರೆ ಅದು ಎಷ್ಟು ತುಂಬಿದ್ರೂ ತುಂಬಬಹುದು ಅಂತ, ದಪ್ಪಾಗ್ತಾ ಹೋಗ್ತದೆ ಅದು ಅಂತ. ಎಷ್ಟು ನಮ್ಮ ದೇಹಧಾರಣೆಗೆ ಬೇಕು ಅಷ್ಟೇ ಊಟ ಮಾಡಬೇಕು. ಹೆಚ್ಚು ಊಟ ಮಾಡಿದರೆ ಕೊನೆಯಲ್ಲಾಗೋ ತೊಂದರೆ ಇದ್ದಿದ್ದೆ, ಅದೊಂದು ಪಾಪ, ಅದೊಂದು ದೋಷ, ಅದೊಂದು ನರಕ ಕೊಡುವಂಥ ಕೆಲಸ ನಮಗದು, ಅದು ಇದ್ದಿದ್ದೆ. ಅದಕ್ಕಿಂತ ಹೆಚ್ಚಾಗಿ ಆಗಲೇ ಕಾಯಿಲೆ ಬರ್ತದೆ ಅವನಿಗೆ, ಸತ್ತ ಮೇಲೆ ನರಕ ಅಲ್ಲ, ಅಗತ್ಯಕ್ಕಿಂತ ಹೆಚ್ಚು ತಿಂದರೆ ಪನಿಷ್ಮೆಂಟ್ ಆಗಲೇ ಇದೆ, ಮುಂದೆ ಹೋಗಿ ಪನಿಷ್ಮೆಂಟ್ ಅಲ್ಲ. ಆಮವಾಗಿ ಯಾವುದು ಜೀರ್ಣವಾಗೋದಿಲ್ಲ ಆಹಾರ, ಅದಕ್ಕೆ ಆಮ ಅಂತ ಹೆಸರು. ಆಮವಾಗಿ ನಮಗೆ ರೋಗಗಳನ್ನು ತಂದು ಕೊಡ್ತದೆ ಅದು ಅಂತ. ಹಾಗಾಗಿ ಇಷ್ಟು ದೊಡ್ಡ ದೋಷ ನೋಡಿ ಅದು ಅಂತ. ಅತಿ ಭೋಜನ ಎನ್ನುವಂಥದ್ದು ಎಷ್ಟು ದೊಡ್ಡ ದೋಷ. ನಾವು ಇದನ್ನು ಮಾಡ್ತಾ ಇದ್ದೇವೆ, ನಮ್ಮಲ್ಲಿ ಹೆಚ್ಚಿನವರು ಈ ಕೆಲಸ ಮಾಡ್ತಾ ಇದ್ದೇವೆ ನಾವು. ಅತಿ ಭುಕ್ತ, ಭೀಮ ಊಟ ಮಾಡುವಷ್ಟು ಊಟ ಮಾಡದೇ ಇರ್ಬೋದು, ಬಕನ ಬಂಡಿಯಷ್ಟು ಊಟ ಮಾಡದೇ ಇರ್ಬೋದು, ಆದರೆ ನಮ್ಮ ನಮ್ಮ ಮಾಡ್ತಕ್ಕಂತೆ ನಾವು ಸ್ವಲ್ಪ ಜಾಸ್ತಿ ತಗೊಳ್ತಾ ಇದ್ದೇವೆ. ಒಂದು ತುತ್ತು ಕಡಿಮೆ ಊಟ ಮಾಡಬೇಕು.